ಆ ನಡೆದಂಥ ದುರಂತದ ಬಗ್ಗೆ ನಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿದೆ. ಅದಕ್ಕೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಉತ್ತರ ನಮ್ಮ ಇಂಡಿಯನ್ ಆರ್ಮಿ ಕೊಟ್ಟೇ ಕೊಡ್ತಾರೆ 100%. ಇನ್ನು ಸ್ವಲ್ಪ ಅವರ್ಸಲ್ಲೇ ಆಗಿರ್ಬೋದು, ಇಲ್ಲ ಸ್ವಲ್ಪ ದಿವಸಗಳಲ್ಲೇ ಆಗಿರ್ಬೋದು. ಆಲ್ರೆಡಿ ನೀರನ್ನ ಬಂದ್ ಮಾಡಿದ್ದಾರೆ. So definitely they'll get what they deserve. ಯಾಕೆಂದರೆ ನಮ್ಮ ಭಗವದ್ಗೀತೆಯಲ್ಲೇ ಇದೆ, ತಾಳ್ಮೆಯಿಂದ ಇರಬೇಕು, ಒಂದು ಎಲ್ಲಿವರೆಗೂ ಇರಬೇಕು. ಸೊ ಇನ್ನು ಸ್ವಲ್ಪ ಅಂದರೆ ಇನ್ನೇನು ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಅದಾದ್ಮೇಲೆ ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಭಗವಂತ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಭಗವಂತನ ರೂಪದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಈ ದಾಳಿ ನಂತರ ಈಗ ಮೋದಿ ಅವರು ಯಾವ ನಿರ್ಧಾರ ತಗೋಬಹುದು ಅಂತ ಏನಾದ್ರು?
ನಾನು ಮೋದಿಯವ್ರ PIನ ನನಗೆ ಗೊತ್ತಿಲ್ಲ. ನಾನು as a citizen, as an Indian, ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದೇನು ಅಂದರೆ, ಡೆಫಿನೆಟ್ಲಿ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ, ಈ ಫ್ಯಾಮಿಲಿಗಳು ನೋಡ್ತಾ ಇರ್ತಾರೆ, ನಮ್ಮ ಬಾಯಲ್ಲಿ ಬೇರೆ ಒಂದು ಮಾತುಗಳು ಬಂದರೆ ತಪ್ಪಾಗುತ್ತೆ. ಸೊ ಅವ್ರಿಗೆ ಉತ್ತರ ಸಿಕ್ಕೇ ಸಿಗುತ್ತೆ ಬ್ರೋ. ಜೈ ಶ್ರೀರಾಮ್, ಜಯ ಆಂಜನೇಯ.
ಮತ್ತೊಂದು ಬೆಳವಣಿಗೆ ಅಂದ್ರೆ ಪಾಕ್
Sir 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 sir, Martin
ಯುದ್ಧ ಬೇಕಾ?
ಬಾವುಟವನ್ನ ರಕ್ಷಿಸುವಂತ ಕೆಲಸ,
ಸಿನಿಮಾದಲ್ಲಿ ಪಾಕ್ ಇದು POKಗೆ ಹೋಗಿ ನೀವು ಬಾವುಟ ಎಲ್ಲ ಹಾರಿಸಿ ಆ ಥರದ್ದೊಂದು ಸೀನ್ ಇತ್ತು. ಸೊ ನೀವು ಪಹಲ್ಗಾಮಲ್ಲಿ ಏನಾದರೂ ಶೂಟ್ ಮಾಡಿದ್ರ ಆ ಟೈಮಲ್ಲಿ?
ಹೌದೌದು, ಮಾಡಿದ್ವಿ. ಅಲ್ಲೇ ಶೂಟ್ ಮಾಡಿದ್ವಿ. ಗುಲ್ಮಾರ್ಗ್, ಪಹಲ್ಗಾಮು, ಅಲ್ಲೇ ಇಲ್ಲೆಲ್ಲ ಶೂಟ್ ಮಾಡಿದ್ವಿ. ನಮ್ಮ ಭಾರತದ ಕಿರೀಟ ಜಮ್ಮು ಕಾಶ್ಮೀರ, ಅದು ಯಾವತ್ತೂ ನಮ್ಮದೇನೆ. ಯಾವತ್ತಿದ್ರೂ ಯಾರೇನಾದ್ರೂ ಅದು ನಮ್ಮದೇನೆ. ಇನ್ನು ಸ್ವಲ್ಪ ದಿವಸಗಳಲ್ಲೇ ಗೊತ್ತಾಗುತ್ತೆ. ಜೈ ಶ್ರೀರಾಮ್.
ಸರ್, ನಿಮಗೆ ಸೆಕ್ಯೂರಿಟಿ ಕೊಟ್ಟಿದ್ರಾ ಸರ್ ಆ ಟೈಮಲ್ಲಿ?
ಸರ್, ಅವತ್ತಿನ ದಿನ ದಾಳಿ ನಡೆದಾಗ ಸೆಕ್ಯೂರಿಟಿ.
ಇಲ್ಲ ಬ್ರೋ, ಆವಾಗ ನಾವು ಅಲ್ಲೇ ಶೂಟ್ ಮಾಡಿದ್ವಿ. ಇವಾಗ ಆಗೋಗ್ಲಿ, ಇದನ್ನ ಡೈಲ್ಯೂಟ್ ಮಾಡೋದು ಬೇಡ. Thank you.